ಜೇನು ಕೃಷಿ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡಿ. ಅಂದರೆ ಇದು ಆದಾಯ ಎಲ್ಲ ಹೆಂಗಿರುತ್ತೆ ಅಂತ.
ಅದು ನಾವು ಕೃಷಿಯನ್ನು ಅದನ್ನೇ ತೊಡಗಿಸ್ಕೊಂಡ್ರೆ ಆದಾಯ ಮಾಡ್ಬೋದು.
ಹಾಂ,
ನಾವೆಲ್ಲ ಹವ್ಯಾಸಿ ಇವು, ಅಂದರೆ ನಮ್ಮದು ತೋಟ ಗೀಟ ಉಂಟಲ್ಲ, ಹಾಗಾಗಿ
ಅದೇ ಅದೇ ಅದೇ
ಹಾಂ ಹಾಂ.
ಇದಕ್ಕೆ ಪೂರ್ತಿ ಟೈಮ್ ಕೊಡಲಿಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ.
ಹಾಗಾಗಿ ಒಂದು ಪೆಟ್ಟಿಗೆಯಲ್ಲಿ 10 kg ವರೆಗೆ ತೆಗಿಬೋದು ಒಂದು ಇಯರ್.
ತೆಗಿಬೋದು.
ಎಷ್ಟು ಬರ್ಬೋದು 10 ಕೆಜಿಗೆ?
ಹಾಂ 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 ಹಾಂ.
10 kgಗೆ ಸಾಮಾನ್ಯ ಇವತ್ತು ನಮ್ಮದೆಲ್ಲ 600 ರೂಪಾಯಿ 700 ರೂಪಾಯಿ ಹೋಗುತ್ತೆ ಕೆಜಿಗೆ.
1 ಕೆಜಿಗೆ. ಓಕೆ
ಹ್ಞೂ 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 ಹ್ಞೂ
ಸಾಮಾನ್ಯ 7,000 ರೂಪಾಯಿ.
ಓಕೆ.
ಹೊಸಬ್ರಿಗೆ ಮಾಡ್ಬೋದು. ಇದು ತುಂಬ ಸ್ವಲ್ಪ ಅಂದ್ರೆ ಹೇಳಿದ್ನಲ್ಲ, ಡೆಡಿಕೇಶನ್ ಬೇಕು.
ಮಾಡ್ಬೋದು ಅಂತ ಏನು? ಓಕೆ.
ಈಗ ಮುತ್ಲಿ ತೆಗಿಬೇಕಾದ್ರೆ ನಾವು ಹೆದರಿದ್ರೆ ಅವು ಕೈ ಮೇಲೆಲ್ಲ ಹರಿತದೆ.
ಹಾಂ. ಓಕೆ.
ಹ್ಞೂ.
ಅವಾಗ ಹೆದರಿದ್ರೆ ಮತ್ತೆ ಹೊಡಿತದೆ.
ಹ್ಞೂ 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 ಹ್ಞೂ.
ಹಾಂ, ಅದು ಹೇಳ್ತಾರಲ್ಲ ಈಗ ಹಾವು ಕೂಡ ನಾವು ಎಷ್ಟು ಹೆದರ್ತೀವಿ ಅಷ್ಟು ನಮ್ಮ ಅಟ್ಯಾಕ್ ಮಾಡುತ್ತೆ ಅಂತ. ಸೊ ಇದು ಹಾಗೇನೆ, ಅದು ನೀವು ರೂಢಿ ಮಾಡ್ಕೋಬೇಕು.
ಮತ್ತು ಇದನ್ನು ಏನಂದರೆ, ಹಾಂ, ಒಂದೇ ಸಲ ಏಕದಮ್ ತುಂಬ ಹಿಂಗೆ ಫಾಸ್ಟಾಗಿ ಪೆಟ್ಟಿಗೆ ತೆಗಿಲಿಕ್ಕೆ ಹೋಗಬಾರ್ದು.
ಓಕೆ.
ಹಾಂ.
ಮುತ್ಲಿ ತೆಗೆದು ಹಾಕಿ ಮಾಡ್ಬೇಕಾದ್ರೆ
ಆವಾಗ ಅವರಿಗೆ ಏಕದಮ್ ಹೊರಗಡೆಯಿಂದ ಗಾಳಿ ಬಂದ ತಕ್ಷಣ ಅವರಿಗೆ ಡಿಸ್ಟರ್ಬ್ ಆಗಿ ನಿಧಾನ ಪೆಟ್ಟಿಗೆ ತೆಗೆದು
ಡಿಸ್ಟರ್ಬ್ ಆಗುತ್ತೆ.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ.
ಸ್ವಲ್ಪ ಹಿಂಗೆ ಅವು ನಮ್ಮ ರೂಢಿ ಆಗಬೇಕು, ನಮ್ಮ ವಾತಾವರಣ ಅವರಿಗೆ ಸೆಟ್ ಆಗಬೇಕು.
Correct correct.
ಇವರು ತಮ್ಮವರೇ ಅಂತ ಅದು ಅಂದ್ಕೊಳ್ತದೆ. ಹಾಂ, ಗೊತ್ತಾಗ್ತದೆ.
ಗೊತ್ತಾಗಬೇಕು. ಕರೆಕ್ಟ್.
ಹ್ಞೂ. ನೀವು ಜೇನು ಯಾರಾದರೂ ಬೇಕಂದ್ರೂ ಕಳಿಸ್ಬೋದಾ ಅಥವಾ
ಇಲ್ಲ, ನಮಗೆ ಆ ಥರ ಇಲ್ಲ, ನಾವು ಒಟ್ಟು ಮಾಡ್ತೇವೆ ಹಿಂಗೆ.
ನಿಮ್ಮ? ಹ್ಞೂ ಹ್ಞೂ ಹ್ಞೂ. ಅಲ್ಲ, ಯಾರಾದ್ರೂ ಜೇನು ಕೃಷಿ ಮಾಡ್ಬೇಕಂದ್ರೆ ಕಲಿಸ್ಕೊಡ್ತೀರಾ?
ಆಗೋದು ಹೇಳ್ಕೊಡುವ, ಅದ್ರಲ್ಲಿ ಕಲಿಸ್ಕೊಡೋದೇನಿಲ್ಲ, ಸುಮ್ಮನೆ ಬರ್ತಾಯಿದ್ದು ಕೆಲಸ ಮಾಡ್ತಾ ನೋಡ್ತಾ ಹೋಗುತ್ತೆ ಅಷ್ಟೆ.
ಹಾಂ, ನೋಡ್ತಾ ಹೋಗ್ಬೇಕು, ಅಬ್ಸರ್ವ್ ಮಾಡಿ ನಾವು ಮಾಡ್ತಾ ಹೋಗ್ಬೇಕಷ್ಟೆ. <laughs>
ಗಡಿಬಿಡಿಯಿಂದ ಮಾಡುವಂಗಿಲ್ಲ ಅಷ್ಟೆ.
ಅದೇ ಅದೇ ಅದೇ, ತುಂಬ ಸಾವಧಾನ.
ಈಗ ಒಂದ್ಸಲ ಮುತ್ಲೆ ತೆಗೆದ ಮೇಲೆ ಆ ಮುತ್ಲೆ ಹಾಕ್ಬೇಕಾದ್ರೆ ಭಾಳ ಕೇರ್ಫುಲ್ ಆಗಿರ್ಬೇಕು.
ಹ್ಞೂ. ಓಕೆ.
ಹಾಂ ಹಾಂ ಹಾಂ.
ಎಲ್ಲ ತುಂಬ ಹುಳ ಇರ್ತದಲ್ಲ,
ಹೌದು.
ಹಾಂ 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 ಹಾಂ.
ಅದಕ್ಕೆ ಡಿಸ್ಟರ್ಬ್.
ಡಿಸ್ಟರ್ಬ್ ಆಗಬಾರ್ದು.
ಅಲ್ಲ, ಜಸ್ಟ್ ಹಿಂಗೆ ತಾಗಿದ್ರೆ ಸಾಕು, ಅದು ಹೋಗ್ತದೆ, ಹೋಗ್ತದೆ.
ಹಾಂ ಹಾಂ.
ಹಾಂ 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 ಹಾಂ.
ಹೌದಲ್ಲ. ಹ್ಞೂ ಹ್ಞೂ ಹ್ಞೂ.
ಅದು ನಮಗೆ ನೋಡ್ಲಿಕ್ಕೆ ಹಿಂಸೆ.
ಹಾಂ
ಒಂದು ಹುಳ ಹೋದರೂ ನಮಗೇನೋ ಒಂದು, ಮತ್ತು
ಅಲ್ಲ, ಕರೆಕ್ಟ್.
ಹೌದು ಹೌದು.
ಅದ್ರದ್ದು ವಾಸನೆಗೆ ಬಾಕಿ ಹುಳುಗಳು ಇದಾಗ್ತದೆ.
ಹ್ಞೂ.
ಅವು ಕಚ್ಚುತ್ತೆ.
ಓಹೋ ಹೋ.
ಹಾಂ, ಆವಾಗ ಹಾಂ ಅಗ್ರೆಷನ್
ಹೌದಾ? ಅಂದ್ರೆ ಅದು ಗೊತ್ತಾಗತ್ತೆ ಯಾರೋ ನಮಗೆ ಅದು ಇದನ್ನು ಮಾಡಕತ್ತಿದ್ರ.
ಹಾಂ ಮಾಡಿದ್ದಾರೆ. ಅದು ವಾಸನೆ ಮೇಲೆ ಅದು ವ್ಯವಹಾರ ಮಾಡ್ತದೆ.
ಹ್ಞೂ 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 ಹ್ಞೂ.
ಆಮೇಲೆ ಇನ್ನೊಂದು ಹೇಳ್ತಾರಲ್ಲ, ಇದನ್ನು ಮಾಡೋದ್ರಿಂದ ಇಳುವರಿನೂ ಜಾಸ್ತಿ ಆಗುತ್ತೆ ಅಂತ. ಈಗ ಪರಾಗಸ್ಪರ್ಶ ಜಾಸ್ತಿ ಆಗುತ್ತೆ.
ಹೌದು,
ಸೊ ಅದು ಅಡಿಕೆಗೂ ಅಪ್ಲೈ ಆಗುತ್ತೆ ಅದು, ಯಾವುದೇ ಯಾವುದೇ ಒಂದು ಬೆಳೆಗೆ ಅಲ್ವಾ?
ಕಾಳುಮೆಣಸು ಹೌದು.
ಓಹೋ ಹೋ.
ಹಾಂ ಹಾಂ ಹಾಂ. ಸೀಸನ್ ಯಾವಾಗ ಇರ್ತದೆ ಹೇಳ್ರಿ ಇದು?
ಸಾಮಾನ್ಯ ಇದು ಶಿವರಾತ್ರಿ ನಂತರ
ಹಾಂ,
ಏಪ್ರಿಲ್ May first ವಾರ,
April May first week ನಮ್ಮಲ್ಲಿ ಇಲ್ಲಿ ಹೇರೂರು ತೇರಾಗ್ತದೆ.
ಅಷ್ಟರೊಳಗೆ ತೆಗಿಬೇಕು. ಹಾಂ
ಹೇರೂರು ತೇರು ಗಡಿ ಅಂತ ಹೇಳಿ ನಾವು ಲೆಕ್ಕ ಹಾಕಿದ್ದು.
ಹಾಂ ಹಾಂ.
ಹ್ಞೂ ಹ್ಞೂ ಹ್ಞೂ.
ಅದರ ನಂತರ
ಮೇ 15 ನಂತರ ತೆಗಿಯಲ್ಲ, ಮಳೆಗಾಲದಲ್ಲಿ ಅವ್ರಿಗೆ ಆಹಾರಕ್ಕೆ.
ಇಟ್ಬಿಡೋದು ಆಹಾರಕ್ಕೆ. ಓಕೆ. ಹ್ಞೂ ಹ್ಞೂ.
ಅಲ್ಲ, ಈಗ ನಾವು ಹೊಸ್ದಾಗಿ ಮಾಡಬೇಕು ಅಂದರೆ ಹೆಂಗೆ ಮಾಡಬೇಕು?
ಹಾಂ,
ಒಂದು ಪೆಟ್ಟಿಗೆ ಇಟ್ಕೊಂಡು.
ಪೆಟ್ಟಿಗೆ ಇಟ್ಕೊಂಡು ಅದನ್ನು ಪಾಲು ಈಗೆಲ್ಲ ಏನಂದರೆ ಪಾಲು ಸಿಸ್ಟಮ್, ಅಂದರೆ ಪಾಲು
ಹ್ಞೂ
ಇದು
ಮಾಡುತ್ತೆ ಪ್ರತಿ 3 ತಿಂಗಳಿಗೆ ಅದು ಪಾಲಿಗೆ ಬರುತ್ತೆ ಅದು.
ಹಾಂ
ರಾಣಿ ಮೊಟ್ಟೆ ಇಡುತ್ತೆ.
ಹಾಂ
ಮೊಟ್ಟೆ ಅದು ಇದಕ್ಕೆ ಮೊಟ್ಟೆ ಅದ್ರ ಕಟ್ಕೊಳುತ್ತೆ.
ಹಾಂ
ಅವಾಗ ಅದ್ರ ಕೂಡಲೇ ಬೇರೆದಕ್ಕೆ ಹಾಕ್ಬೇಕು. ಆ ಟೈಪ್.
ಓಕೆ. ಅಲ್ಲ, ಇಲ್ಲಿಂದ ತೊಗೊಂಡು ಹೋಗ್ಬೇಕು ನಾವು.
ಹಾಂ,
ಅಂದ್ರೆ ಒಂದು ಕಡೆಯಿಂದ ತಂದು ನಾವು ಸ್ಟಾರ್ಟ್ ಮಾಡಬೇಕು, ಅದೇ ಮಲ್ಟಿಪಲ್ ಮಾಡ್ಕೊಂಡು ಹೋಗ್ಬೇಕು.
ಸ್ಟಾರ್ಟ್ ಮಾಡೋದು ಮಲ್ಟ ಮಾಡ್ತಾ ಹೋಗೋದು.
ರಾಣಿ ಎರಡು ರಾಣಿ ಆದ ಕೂಡಲೇ ಪಡೆ ಮಾಡ್ಕೊಂಡು ಆರ್ಸ್ಕೊಂಡು ಹಿಡಿದು ಬಿಡ್ತದೆ.
ಹಾಂ,
ಓಹೋ ಹೋ ಹೋ,
ಡಿವೈಡ್ ಆಗಿಬಿಡ್ತಾವೆ.
ಅಂದರೆ
ಹೌದಾ?
ಡಿವೈಡ್ ಮಾಡ್ಕೊಂಡು ನಡೀತದೆ.
ಒಂದು ಪೆಟ್ಟಿಗೆ ಒಳಗೆ ಎರಡು ರಾಣಿ ಇರೋದೇ ಇಲ್ಲ.
ಎರಡು ರಾಣಿ ಇರಲ್ಲ.
ಎರಡು ರಾಣಿ ಕೊಡ್ಲಿಕ್ಕಿಲ್ಲ.
ಒಂದು ಪೆಟ್ಟಿಗೆಯಲ್ಲಿ ಒಂದೇ ರಾಣಿ.
ಎರಡು ರಾಣಿ ಹೊರಗೆ ಬರೋದ್ರೊಳಗೆ ಅದ್ರ ತೆಗೆದು ಪಾಲ್ ಮಾಡ್ಬೇಕು.
ಒಂದೇ ರಾಣಿ,
ಬ್ಯೂಟಿ ನೋಡಿ ಹೆಂಗದ ಅದು. ಹಾಂ,
ಅಮೇಝಿಂಗ್.
ಒಂದೇ ರಾಣಿ. ಎರಡು ರಾಣಿ ಇತ್ತು ಅಂದರೆ ಒಂದು ರಾಣಿ ಸಾಯಲೇಬೇಕು.
ಹೌದಾ?
ಹ್ಞೂ
ವಾ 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 ವಾ,
ಭಾಳ. ಮತ್ತು ಈ ಹೊಸ ರಾಣಿ ಬರುವಾಗ ಹಳೆಯ ರಾಣಿ ಪೆಟ್ಟಿಗೆ ಬಿಟ್ಟು ಹೋಗುತ್ತೆ.
ಹೌದಾ?
ಹ್ಞೂ
ಅಂದರೆ ನಮಗೆ ಅಂದರೆ ನಾವು ಪಾಲು ಮಾಡೋ ಕಾರಣವೇ ಅದು.
ಹ್ಞೂ ಹ್ಞೂ
ಅಂದರೆ ಅದು ಮೊದಲನೇ ರಾಣಿ ಹೋಗುವಾಗ ತುಂಬ ದೊಡ್ಡ ಪಡೆಯನ್ನು ತೊಗೊಂಡೋಗ್ತದೆ, ತುಂಬ ಹುಳ ತಗೊಂಡೋಗ್ಬಿಡ್ತದೆ, ಅರ್ಧಕ್ಕರ್ಧ ಪೆಟ್ಟಿಗೆ ಖಾಲಿ ಮಾಡ್ಕೊಂಡು ಹೋಗ್ತದೆ.
ಹ್ಞೂ ಓಹೋ ಹೋ ಹೋ, ಹಾಂ, ಹೌದಾ? ಹ್ಞೂ, ಏನೂ ಇರಲ್ಲ ಆ ಥರ.
ನಂತರ ಬರೋ ರಾಣಿಗೆ ಅಂದರೆ ಏನು ಇರೋದಿಲ್ಲ ಅಂದ್ರೆ ಅದು ಒಂದೇ ರಾಣಿ ಆಗೋದಿಲ್ಲ.
ಓಕೆ.
ಅದು ಆ ಥರದ್ದೊಂದು 8-10 ಶೆಲ್ ಮಾಡಿರ್ತದೆ.
ಹ್ಞೂ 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 ಹ್ಞೂ.
ಪ್ರತಿ ಒಂದು ಒಡಕ ಬಂದಾಗಲೂ ಅದು ಖಾಲಿ ಮಾಡ್ತಾ ಹೋಗ್ತದೆ.
ಇದು ಇದೇ ಇದೊಂದೇ ಜಾತಿನ ಮಾಡೋದು, ಬೇರೆ ಜಾತಿನೂ?
ತುಡುವಿ ಒಂದೇ.
ಒಂದೇ. ಇದು ಕಚ್ಚಿದ್ರೇನ?
ಈ ಹೆಜ್ಜೆ ಏನದ್ದು ಅದು ಮಾಡಲ್ವಾ?
ಇಲ್ಲ, ಹೆಜ್ಜೆನ ಆಗೋದಿಲ್ಲ, ಅದು ಒಂದೇ ರೊಟ್ಟಲ್ಲ, ಅದು ಸಿಂಗಲ್ ರೊಟ್ಟು.
ಆಗಲ್ಲಲ್ಲ? ಹೌದಲ್ಲ?
ಅಲ್ಲ, ಕಚ್ಚಿದ್ರೆ ಇದೇನು ಅಷ್ಟು ಸಮಸ್ಯೆ ಆಗೋದಿಲ್ಲಲ್ಲ?
ಇಲ್ಲ, ಜೇನು ಆ ಥರ ಇವು ಏನಂದರೆ ಅದೇ ಅಗ್ರೆಸಿವ್ ಅಂದರೆ
ಈ ಥರ ತುಪ್ಪದ ರೊಟ್ಟಿದ್ದಾನೆ
ಹ್ಞೂ
ಇದು
ಇದ್ದು.
ಆ ಥರ ಅವು ಪೆಟ್ಟಾದ್ರೆ ಮಾತ್ರ ಕಚ್ಚುತ್ತವೆ.
ಹ್ಞೂ ಸುಮ್ಮ ಸುಮ್ಮನೆ ಕಚ್ಚಲ್ಲ.
ಅಲ್ಲೇ ಇತ್ತು.
ಕಚ್ಚಲ್ಲ. ಮತ್ತು ಒಂದು ಹುಳ ನಮ್ಗೆ ಕಚ್ಚಿತು ಅಂದರೆ ಸತ್ತು ಅಂತ ಅರ್ಥ.
ಹ್ಞೂ.
ಹಾಂ, ಅದು ನಮ್ಮ
ಅಲ್ಲ
ಅಂದರೆ ಅದಕ್ಕೆ ಹಾಂ ಸಾವು ಅದು ಅಲ್ಟಿಮೇಟ್ ಅದು.
ಕಚ್ಚಿ ಸಾಯ್ತದ.
ಈಗ ಒಂದು ನೋಡ್ತೀವಲ್ಲ, ಎಲ್ಲ ಗಡ್ಡ ಗಿಡ್ಡ ಹಚ್ಕೊಂಡಿರ್ತಾರಲ್ಲ, ಇದೇನಾ ಅದು?
ಹಾಂ ಹಾಂ, ಇದೇನೆ
ಮನೆ ಇರ್ಲಿಕ್ಕೆ.
ಎಷ್ಟು ಚಂದ ಮಾಡಿದೆ ನೋಡೋಣ.
ಅದು. ಮತ್ತು ಆ ಥರ ಸೀಲ್ ಮಾಡಿದ್ರೆ ಬೇರೆ ಯಾವುದೇ ಇರುವೆಗಳಾಗಲಿ ಯಾವುದಕ್ಕೂ ಒಳಗೆ ಅಂದರೆ ಅದನ್ನು ಆ ಸೀಲನ್ನು ಓಪನ್ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಞೂ, ಹಾಂ, ಓಕೆ. ಹೋಗೋಕ್ಕಾಗಲ್ಲ, ಆಗಂಗಿಲ್ಲ ಹಂಗೆ.
ನಾವು ಚಾಕು ತಗೊಂಡೇ ಓಪನ್ ಮಾಡಬೇಕು.
ಹೌದಲ್ಲ?
ಹೌದು ಹೌದು.
ಅಷ್ಟು ಗಟ್ಟಿ ಕಟ್ಟಿರುತ್ತಲ್ಲ.
ಎಷ್ಟು ಸೃಷ್ಟಿ ನೋಡು.
ಬ್ಯೂಟಿಫುಲ್.
ಮತ್ತು ಆ ಥರದ್ದು ಪ್ರತಿ ಹೋಲು ಉಂಟಲ್ಲ, ಒಂದಕ್ಕೊಂದು ಲಿಂಕ್ ಅದು.
ಹಾಂ ಹಾಂ
ಈ ಒಂದು ಇದು ಅವು ಲೆಕ್ಕಾಚಾರ ಹಾಕಿದ್ರೆ ಈ ಇದುಂಟಲ್ಲ ಈ ಕೊಳವೆ, ಅದು ಎಲ್ಲ ಒಂದೇ ರೀತಿ ಇರ್ತದೆ, ಐಡೆಂಟಿಕಲ್ ಆಗೇ ಇರ್ತದೆ ಅಷ್ಟು.
ಹ್ಞೂ, ಓಕೆ. ಓಹೋ ಹೋ ಹೋ ಹೋ,
ಹೆಂಗ್ ಕಟ್ಟಿರ್ತಲ್ಲ.
ಹ್ಞೂ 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 ಹೌದಲ್ಲ, ಹೆಕ್ಸಾಗಾನ್.
ಹ್ಞೂ.
ಈ ಕೋಣೆ ಸ್ವಲ್ಪ ಹೇಳ್ರಿ ಒಂದ್ಸಲಿ.
ಇದು ಸಂಸಾರ ಕೋಣೆ, ಇದು ಸಂಸಾರ ಕೋಣೆ.
ಕೆಳಗಿನ ಕೋಣೆ ಸಂಸಾರ ಕೋಣೆ. ಹ್ಞೂ.
ರಾಣಿ ಜೇನೆಲ್ಲ ಇರೋದಲ್ಲೇ.
ಅಂದರೆ ಇಲ್ಲಿ ರಾಣಿ ಅಲ್ಲೇ ಇರ್ತದೆ,
ಕೆಳಗಡೆ.
ಓ
ಕೆಳಗಡೆ ಇರ್ತದೆ ಅದು.
ಹ್ಞೂ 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 ಹ್ಞೂ
ಅಲ್ಲಿ ಸ್ಥಳಾವಕಾಶ ಕಡಿಮೆ ಆದರೆ ಮೇಲ್ಗಡೆ ಬಂದು ಎಲ್ಲ ಮೊಟ್ಟೆ ಇರ್ತದೆ, ಅಂದರೆ ಮೊಟ್ಟೆ ಇರ್ತದೆ.
ಹಾಂ ಹಾಂ ಹಾಂ.
ನಂತರ ಅದನ್ನು ಅವರು ಕ್ಯಾಪ್ ಮಾಡ್ತಾರೆ ಬಾಕಿ ಹುಳುಗಳು.
ಓ,
ಮೊಟ್ಟೆ ಇಡೋ ಕೆಲಸ ಅದೊಂದು ರಾಣಿದೊಂದೇ.
ಆಮೇಲೆ ಅದು ಮೇಲ್ಗಡೆದು?
ಮೇಲ್ಗಡೆ ಇದು ತುಪ್ಪದ ಇದು ಜೇನು ಸಂಸ್ಕರಣೆ ಆಗೋದು ಇದರಲ್ಲೇ, ನಾವು ಇದು ಶೇಖರಣೆ ಆಗೋದು.
ಓ, ಸರಿ ಸರಿ ಸರಿ.
ಅದು ನಿಮ್ಗೆ ಗೊತ್ತಾಗುತ್ತೆ ಇದು ರಾಣಿ ಜೇನೆ ಡಿಫ್ರೆನ್ಸ್.
ಹ್ಞೂ ಹ್ಞೂ. ಇಲ್ಲಿ ಎಷ್ಟು ಪೆಟ್ಟಿಗೆ ಇದಾವೆ ಇಲ್ಲಿ?
ರಾಣಿ ಜೇನು ಗೊತ್ತಾಗುತ್ತೆ.
ಇಲ್ಲಿ ಸಾಮಾನ್ಯ 6 ಪೆಟ್ಟಿಗೆ ಇದೆ ಈಗ.
ಓ, ಒಂದೊಂದು ಪೆಟ್ಟಿಗೆಲಿ ಎಷ್ಟು ಕೆಜಿ ಬರ್ಬೋದು?
ಸಾಮಾನ್ಯ ಈ ಥರ ಎರಡು ಅಂತಸ್ತು ಇಟ್ಟರೆ ಒಂದೊಂದು ಅಂತಸ್ತಿಗೂ 2 kg ಬರ್ತದೆ.
ಹ್ಞೂ
ಇದು ಸಣ್ಣ ಪೆಟ್ಟಿಗೆ,
ಹೌದಾ?
2 kg ಬರ್ತದೆ.
ಹ್ಞೂ ಹ್ಞೂ ಹ್ಞೂ.
ಇದು 4 ಫ್ರೇಮ್ ಹಿಡಿತದೆ.
ಹ್ಞೂ.
ಈಗ ರಾಣಿ ಜೇನು ಅದು ಗೊತ್ತಾಗುತ್ತೆ ಹೆಂಗಂತ?
ಹ್ಮ್.
ಓಹೋ, ಗೊತ್ತಾಗುತ್ತೆ.
ರಾಣಿ ಜೇನು ಗೊತ್ತಾಗುತ್ತೆ, ಅದು ಬಾಕಿ ಜೇನಕ್ಕಿಂತಲೂ ಬೇರೆ ಆಗಿರುತ್ತೆ, ಬೇರೆ.
ಬೇರೆ
ಅಲ್ಲಿ ತುರ್ಬೆ ಜೇನಲ್ಲ ಇದು, ಅದಂದರೆ ತುರ್ಬೆ,
ಹಾಂ, ತುಡುವೆ ತುಡುವೆ ತುಡುವೆ
ತೊಗರಿ ಜೇನು.
ತುಡುವೆ.
ಹ್ಞೂ ತುಡುವೆ.
ಅಲ್ಲ, ಈಗ ನಾವು ಹೊಸ ಪೆಟ್ಟಿಗೆಯಲ್ಲಿ ನೀವು ಶುರು ಮಾಡಬೇಕು ಅಂದರೆ ಆ ರಾಣಿ ಜೇನನ್ನು ತಂದು ಇಡಬೇಕಲ್ವಾ?
ಹ್ಞೂ ಇಲ್ಲ, ಅಂದರೆ ಬರೀ ರಾಣಿ ಜೇನು ಒಂದೇ ಆಗೋದಿಲ್ಲ.
ಹಾಂ ಹಾಂ
ಈ ಥರದ್ದು 2 ಫ್ರೇಮ್ ತೊಗೊಳ್ಬೇಕು.
ಹಾಂ
ಖಾಲಿ ಫ್ರೇಮ್ ಇದೆಯಲ್ಲ ತೊಗೊಳ್ಬೇಕು.
ಇದನ್ನೇ ಫ್ರೇಮ್ ಈ ಹುಳದ ಜೊತೆಗೆ ತಗೊಂಡು ಹೋಗ್ಬೇಕು.
ಹಾಂ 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 ಹಾಂ.
ಅಲ್ಲ, ಅದರಲ್ಲಿ ಏನೂ ಇರೋದಿಲ್ವಲ್ಲ?
ಅಲ್ಲ, ಇದ್ದಿದ್ದೇ ಇಡಬೇಕು.
ಅದರಲ್ಲಿ ಅದು ಹುಳ ಇರ್ತದೆ, ಅಂದರೆ
ಹುಳ ಇದ್ದಂತೆನೇ
ಹಾಂ ಹಾಂ
ಮೊಟ್ಟೆ ಇರ್ತದೆ ಅಲ್ಲಿ
ಎರಡು ಫ್ರೇಮ್ ಇದ್ರದ್ದಿಟ್ಟು ಬಾಕಿ ಖಾಲಿ
ಓ
ಹಾಂ
ಫ್ರೇಮ್ ಇಡಬೇಕು.
ನೋಡಿ.
ಓ ಹೋ ಹೋ.
ಓಕೆ ಓಕೆ.
ಆ ಖಾಲಿ ಫ್ರೇಮು ಇರಬೇಕು ಅಂತಿಲ್ಲ.
ಅದು ಆದರೆ ಜಸ್ಟ್ ಮೊಟ್ಟೆ ಇಟ್ಟು ಅದು ಮತ್ತೆ ಇದನ್ನು.
ಸೊ ಇಂಥದ್ದೊಂದು ಬೇಕು, ಈ ಥರದ್ದು ಇಂಥದ್ದು.
ಹ್ಞೂ ಹ್ಞೂ
ಓ.
ತುಪ್ಪದ್ದು.
Wow, super. ನಿಮ್ಮ ಹೆಸರು?
ನನ್ನ ಹೆಸರು ಸುರೇಶ್ ಅಂತ.
ಸುರೇಶ್. ನಿಮ್ಮ ಹೆಸರು?
ಶಬಾ.
ಜೇನು ಮಿಷನ್ ಇದು.
ಹಾಂ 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 ಹಾಂ
ಇದರೊಳಗೆ ಆ ಫ್ರೇಮನ್ನಿಟ್ಟು ಆ ಸೀಲನ್ನು ತೆಗೆದುಬಿಡೋದು, ಈ ಥರ ಸೀಲ್ ಆಗುತ್ತೆ ಅದು.
ಹ್ಞೂ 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 ಹ್ಞೂ
ಆ ಸೀಲನ್ನು ತೆಗೆದುಬಿಟ್ಟು ಇದರೊಳಗೆ ಹಾಕಿದರೆ ಆಯಿತು.
ಹ್ಞೂ.
ಅಂದರೆ ಇದರಲ್ಲಿ 4 ಫ್ರೇಮ್ ಹಾಕ್ಬೋದು ಒಂದು ಇದರಲ್ಲಿ.
ಓ, ಹಾಗೆ ಹಿಂಗೆ ತಿರುಗಿಸ್ತಾ ಇರಬೇಕು.
ಹಾಂ, ತಿರ್ಗಿಸ್ಬಿಟ್ರೆ ತುಂಬ ಫಾಸ್ಟೆಲ್ಲ ತಿರ್ಗಿಸ್ಬಾರ್ದು.
ಹ್ಞೂ ಹ್ಞೂ ಹ್ಞೂ.
ಫಾಸ್ಟ್ ತಿರ್ಗಿಸಿದ್ರೆ ಆ ರೊಟ್ಟೆಲ್ಲ ಹೊರದು ಚೂರು ಚೂರು ಆಗ್ಬಿಡುತ್ತೆ.
ಸಾವಕಾಶ ನಿಧಾನಕ್ಕೆ ತಿರುಗಿಸ್ಬೇಕು.
ನಿಧಾನ ತಿರ್ಗಿಸ್ಬೇಕು.
ತಿರುಗಿಸಿದಾಗ ಅದು ಎಣ್ಣೆ ಅದರಲ್ಲಿ ಕಲೆಕ್ಟ್ ಆಗುತ್ತೆ.
ಹಾಂ, ಇದಾಗುತ್ತೆ ತುಪ್ಪ.
ತುಪ್ಪ, ತುಪ್ಪ, ಸಾರಿ, <laughs> ಜೇನುತುಪ್ಪ.
ತುಪ್ಪ.
ಓಹೋ, ನೈಸ್.
ನಂತರ ಅದನ್ನು ನಾವು ಇದು ಆ್ಯಕ್ಚುಲಿ ಇನ್ನೂ ಅಡ್ವಾನ್ಸ್ಡ್ ಮಿಷಿನೆಲ್ಲ ಬಂದಿದೆ ಈಗ ತೆಗಿಲಿಕ್ಕೆಲ್ಲ.
ಹಾಂ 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 ಹ್ಞೂ
ನಮ್ಮಲ್ಲಿ ಇನ್ನೂ ಹಳೆಯ ನಾವು ಸಿಸ್ಟಮೆಲ್ಲ ಇದ್ದೇವಲ್ಲ.
ಹಾಂ, ಅದೇ ಅದೇ.
ಬೇಲ್ ಗೀಲ್.
ಇದು ಇದರಲ್ಲಿ ಸ್ಟೋರ್ ಮಾಡಿದ್ದೇನೆ ಎಲ್ಲ ತುಂಬ್ತಾ ಇರುತ್ತೆ.
ಸ್ಮೆಲ್ ಇದೆ ಒಂಥರ ಹೂವಿನ ಸ್ಮೆಲ್ ಅಂತ ಹೇಳಿ ಮಸ್ತ್ ಇದೆ.
ಹೌದಾ? ಹೌದಾ?
ಸ್ವೀಟ್ ಇದೆಯಾ, ಕಹಿ ಇದೆಯಾ?
ಸ್ವೀಟ್ ಇದೆ, ಕಹಿ ಇಲ್ಲ.
ಕಹಿ.
ಚಿಕ್ಕಯ್ಯ ನಾನೇ ನೀನು ತಗೋ. ಚಿಕ್ಕಂಗು ಬಾಟ್ಲ ಇದು ಪ್ಲೇ ಇದು ಕೊಟ್ಟಿದ್ದು ಬಾಳೆ ಎಲೆ ಚೆನ್ನಾಗಿ ಬಿಡಿಸ್ಬೇಡ.
ಇದು
ಈ ಥರ ಕವರಿಂಗ್ ಮಾಡಬೇಕು.
ಅಜ್ಜನ್ ಕೊಡು ಬಾಳೆ.
ತಿನ್ಬೋದೇನು?
ಹ್ಞೂ.
ಅದ್ಭುತವಾಗಿತ್ತು ಇದು ಟೇಸ್ಟು. ಇದು ಯಾವ್ಯಾವ್ದು ಹೂವು ಇಲ್ಲಿಂದ ಕಲೆಕ್ಟ್ ಮಾಡುತ್ತೆ ಇದು?
ಸಾಮಾನ್ಯ ಇದು ಅಡಿಕೆ ಹೂವಿನ ಶೃಂಗಾರದ್ದು ಈಗ ಶೃಂಗಾರ.
ಅಡಿಕೆ ಹೂವಿನ ಶೃಂಗಾರ. ಹಾಂ ಹಾಂ ಹಾಂ.
ಆಮೇಲೆ ಗೊಬ್ಬರ ಗಿಡ ಇದೆಯಲ್ಲ, ಈಗ ಈ ಸೀಸನಲ್ಲಿ ಹೂವು ಆಗೋದು ಅದನ್ನೇ ಈಗ ಗೊಬ್ಬರ ಗಿಡ, ಅದರದ್ದು ಹೂವು ಆಗ್ಲಿ ಸರಿ.
ಗೊಬ್ಬರ ಗಿಡ. ಓ, ಗ್ಲಿರಿಸಿಡಿಯಾ.
ಆಮೇಲೆ ಇಲ್ಲ, ಈ ನಮ್ಮಲ್ಲಿ ಏನಂದರೆ ಈ ಪ್ಲ್ಯಾಂಟೇಷನ್ ಟೈಪಲ್ಲ, ಈ ಕಾಫಿ ಗಿಡ ಹಾಗಿದೆಲ್ಲ ಏನಿಲ್ಲ, ಎಲ್ಲ ಈ ತಾರೆ ಹೂವು ಎಲ್ಲ ಹೂವು ಈಗ ಆಗೋ ಟೈಮ್ ಈಗ ಈ ಸೀಸನ್.
ಹ್ಞೂ ಹಾಂ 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 ಹಾಂ. ಮಿಕ್ಸ್ ಇರುತ್ತೆ.
ಹಾಂ, ಮಿಕ್ಸ್ ಇರುತ್ತೆ, ಎಲ್ಲವೂ ಮಿಕ್ಸ್ ಇರುತ್ತೆ.
ಹ್ಞೂ ಹ್ಞೂ. ಈ ಸ್ವಲ್ಪ ಸ್ವಲ್ಪ ಕಹಿ ಅನ್ಸುತ್ತಲ್ಲ ಲಾಸ್ಟ್ಗೆ?
ಲಾಸ್ಟಿಗೆ ಕೈ ಅನಿಸುತ್ತೆ ಅದು.
ಅದೇ ಅದು ಗೊಬ್ಬರ ಗಿಡದ ಇದಲ್ಲ?
ಗೊಬ್ಬರ ಗಿಡದಲ್ಲ ಅದು. ಅದು ಕೆಲವು ಅಂದರೆ ಈ ನೇರಳೆ ಗಿಡ ಅಂತಿದೆ, ಅಂದರೆ ಆ ನೇರಳೆಲ್ಲೂ 3-4 ವಿಧ ಇದೆ.
ಹಾಂ, ಬೇರೆ ಏನೋ. ಹ್ಞೂ. ಹಾಂ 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 ಹಾಂ
ಹಿಪ್ ನೇರಳೆ ಬೇರೆ, ಮತ್ತು ಪಿಳ್ಳೆ ಹೂವು ಹಣ್ಣಾಗೋದು ಬೇರೆ, ಆ ಥರ ಇದಿದೆ.
ಹಾಂ.
ನೇರಳೆ ತುಪ್ಪ ಭಾಳ ಚಲೋದು.
ಆ ನೇರಳೆ ತುಪ್ಪ ಕೈ ಬರುತ್ತೆ ಅಂತ ಹೇಳ್ತಾರೆ ಕೆಲವು ಜನ.
ಹೌದಲ್ಲ?
ಅದು ನನಗೂ ಅದು ಇಂಥದ್ದೇ ತುಪ್ಪದ್ದು ಹಾಂ ಇರ್ಬೋದೇನೋ.
ಬಹುಶಃ ನೇರಳೆ ಇದನ್ನೇ ಇರ್ಬೋದಾ ಅಂತ. ಆಮೇಲೆ ಇದು ಕಾಡಲ್ಲ, ಸುತ್ತಲೂ ಕಾಡಿದೆ.
ಹಾಂ, ಕಾಡು ಇದೆಯಲ್ಲ.
ಹಾಂ ಹಾಂ ಹಾಂ.
ಮತ್ತೆಲ್ಲ ವನಸ್ಪತಿನೇ ಇದು, ಯಾವುದು ಹೀಗೆ ಪ್ಲಾಂಟೇಶನ್ ಯಾವುದೂ ಇಲ್ಲ ಇದು,
ಹ್ಞೂ. ಔಷಧಿ. ಹೌದು ಹೌದು ಹೌದು. ಇದು ಸಕ್ಕರೆ, ಕೆಲವು ಜನ ಸಕ್ಕರೆ ಗಿಕ್ಕರೆ ಇಟ್ಟು ಆ ಥರ ಎಲ್ಲ ಮಾಡ್ತಾರೆ. ಇದೆಲ್ಲ ನ್ಯಾಚುರಲ್ ಆಗಿ ಮಾಡೋದು.
ನ್ಯಾಚುರಲ್ ಆಗಿ. ಹೌದು.
ತುಂಬ ಅದ್ಭುತ ಕೆಲಸ.